ಮನುಷ್ಯನ ಜೀವನ ಎಷ್ಟು ವಿಸ್ಮಯ, ಎಷ್ಟು ದೊಡ್ಡ ಕನಸು, ಸಾಧಿಸಬೇಕೆನ್ನುವ ಕನಸು, ಹಗಲು ರಾತ್ರಿ ಕಾಣುವಂಥ ಕನಸು ಎಷ್ಟು ಮಜಾ ಅದ. ಜೀವನ ಎಷ್ಟು ಹೋರಾಟ, ಸಾಧನೆ ಎಷ್ಟು ಅದ್ಭುತ. ಆತ್ಮಜ್ಞಾನ ಯೋಗದಲ್ಲಿ ಆ ಭಗವಂತನ ವಾಣಿ ಒಂದು ಹೀಗಿದೆ: 7 × 1 = 1. ಇದು ಗಣಿತ, ಜೀವನದ ಗುಣಾಕಾರ, ಸಾಧನೆಯ ಸೂತ್ರ, ಲೆಕ್ಕದ ಮೇಷ್ಟ್ರು, ಸೂತ್ರಧಾರ ಆ ಭಗವಂತ. ಇದು ಅವನ ಥೇರೆ. ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಅಂದ್ರೆ ನಮ್ಮನ್ನೆಲ್ಲ ಸೃಷ್ಟಿ ಮಾಡಿದಾನಲ್ಲ ಆ ನಿರಾಕಾರನಾದ ಭಗವಂತ ಸರ್ವಭೂತೇಶ್ವರ, ಆ ಶಿವನ ಅನುಗ್ರಹ ಇರಬೇಕು. ಮತ್ತು ದೈವ ಬಲದ ಜೊತೆಗೆ ಅದೃಷ್ಟವೂ ಇರಬೇಕು. ದೈವ ಬಲವೂ ಇದೆ, ಅದೃಷ್ಟವೂ ಇದೆ ಅಂತ ಸುಮ್ಮನೆ ಕುಳಿತುಕೊಂಡ್ರ ಆದೀತೇನು? ಸಾಧಿಸಲು ಸಾಧ್ಯವೇನು? ಸಾಧನೆಯ ಗುರಿ ತಲುಪಬೇಕಾದ್ರೆ ಆ ದೈವದ ಮಾರ್ಗದಲ್ಲಿ ಕಾರ್ಯಗತರಾಗಬೇಕು. ಅದಕ್ಕೆ ಈ ಪ್ರಕೃತಿಯ ಸಹಕಾರ ಬೇಕು. ಯಾವುದು ಪ್ರಕೃತಿ? ಯಾವ ಪ್ರಕೃತಿಯ ಸಹಕಾರ ಸಾಧನೆಗೆ ಬಹುಮುಖ್ಯ. ಅದು ಯಾರು? ತಾಯಿ ಏನು, ತಂದೆ ಏನು, ಗಂಡ ಹೆಂಡತಿ ಏನು, ಮಕ್ಕಳ ಸಹಕಾರವೇನು, ಸ್ನೇಹಿತರು ಸಂಬಂಧಿಕರ ಸಹಕಾರವೇನು? ಅಲ್ಲ. ಹೌದು, ತಂದೆ ತಾಯಿಯರ ಸಹಕಾರ ಬೇಕು, ಗಂಡ ಹೆಂಡತಿಗೆ ಸಹಕರಿಸಬೇಕು, ಹೆಂಡತಿ ಗಂಡನಿಗೆ ಸಹಕರಿಸಬೇಕು, ಮಕ್ಕಳು, ಸ್ನೇಹಿತರು, ಸಂಬಂಧಿಕರು ಎಲ್ಲರ ಸಹಕಾರವೂ ಬೇಕು. ಆದರೆ ಈ ಎಲ್ಲದರಕ್ಕಿಂತಲೂ ಬಹುಮುಖ್ಯವಾದಂಥ ಸಹಕಾರ ಒಂದಿದೆ. ಅದರ ಸಹಕಾರವಿಲ್ಲದೆ ನೀವು ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ಅದು ಯಾವುದು? ಅದುವೇ ನಿಮ್ಮ ದೇಹ, ನಿನ್ನ ಆತ್ಮದ ಪ್ರಕೃತಿ, ನಿಮ್ಮ ಗುರುತು. ಹೌದಲ್ಲ? ಸಾಧನೆಯ ಕನಸು ನನಸಾಗಬೇಕಾದ್ರೆ ಜೀವನವನ್ನು ಸಂಪೂರ್ಣ ಅರ್ಥಪೂರ್ಣವಾಗಿ ಪರಿಶುದ್ಧವಾಗಿ ಜೀವಿಸಬೇಕಾದ್ರೆ ಪರಿಶುದ್ಧವಾದ ದೇಹ ಬೇಕಲ್ಲ.
ಯದಾತ್ಮಾನ ಆಜ್ಞಾಪಿತಂ ಸ್ವಶರೀರಶೇನ ರಕ್ಷಸೆ ಸ ತವ ಸಿದ್ಧಿಮಾರ್ಗ ಪುರುಷಃ. ಆತ್ಮಜ್ಞಾನದಲ್ಲಿ ಆ ಗುರುವಿನ ವಾಣಿಯೊಂದು ಹೀಗಿದೆ: ಯದಾತ್ಮಾನ ಆಜ್ಞಾಪಿತಂ ಸ್ವಶರೀರಶೇನ ರಕ್ಷಸೆ ಸ ತವ ಸಿದ್ಧಿಮಾರ್ಗ ಪುರುಷಃ. ಹೇ ಮನುಷ್ಯನೇ, ಆತ್ಮನ ಆದೇಶದಂತೆ ನಿನ್ನ ದೇಹವೆಂಬ ಸೈನ್ಯ ಸಂಪತ್ತನ್ನು ರಕ್ಷಿಸಿಕೊಂಡರೆ, ಪರಿಶುದ್ಧವಾಗಿಟ್ಟುಕೊಂಡರೆ ಅದುವೇ ನಿನ್ನ ಸಾಧನೆಗೆ ಮೊದಲ ಮಾರ್ಗ. ಆ ಭಗವಂತ ಒಂದು ಜೀವಿಯನ್ನು ಈ ಭೂಮಿಗೆ ಕಳಿಸಬೇಕಾದ್ರೆ ತಾನೇ ಜೀವಾತ್ಮನಾಗಿ ದೇಹವನ್ನು ಸೈನ್ಯವಾಗಿಸಿ ಮನಸ್ಸೆಂಬ ಸಾರಥಿಯ ಕೈಗೆ ಲಗಾಮು ಕೊಟ್ಟು ಕಳಿಸ್ತಾನ. ಪರಿಶುದ್ಧ ದೇಹದಿಂದ, ಪರೋಪಕಾರ ಭಾವದಿಂದ ಸರ್ವ ಜೀವರಾಶಿಗಳ ಒಳಗೂಡಿ ಸಹಬಾಳ್ವೆ, ಭಕ್ತಿ ಮತ್ತು ಶ್ರದ್ಧೆಯಿಂದ ನೆಮ್ಮದಿಯಿಂದ ಜೀವಿಸುವುದೇ ನಿಜವಾದ ಜೀವನದ ಹೋರಾಟ. ಹಾಗಾಗಿ ನಿಮ್ಮ ಸಾಧನೆಯ ಗುರಿ ತಲುಪಬೇಕಾದರೆ ಮೊದಲು ನಿಮ್ಮ ದೇಹ ಸಹಕರಿಸಬೇಕು, ದೇಹ ಪರಿಶುದ್ಧವಾಗಿರಬೇಕು. ತಂದೆ, ತಾಯಿ, ಹೆಂಡತಿ, ಮಕ್ಕಳು, ಸ್ನೇಹಿತರು, ಸಂಬಂಧಿಕರು ಎಲ್ಲರೂ ನಿಮಗೆ ಸಹಕರಿಸಿದರು. ಆದರೆ ನಿಮ್ಮ ದೇಹ ನಿಮಗೆ ಸಹಕರಿಸದೆ ಹೋದರೆ ಸಾಧನೆ ಅಸಾಧ್ಯ, ಜೀವನ ಶೂನ್ಯ. ಒಂದು ವೇಳೆ ನಾನು ಎಲ್ಲವನ್ನೂ ಸಾಧಿಸಿದ್ದೇನೆ, ಗುರಿ ಮುಟ್ಟಿ ಸಾಮ್ರಾಜ್ಯವನ್ನೇ ಕಟ್ಟಿಕೊಂಡಿದ್ದೇನೆ, ನನಗೆ ಯಾರ ಸಹಕಾರವೂ ಬೇಕಾಗಿಲ್ಲ ಹಂಗ ಅಂದರೂ ಕೂಡ ಆ ಸಾಧನೆಯ ಸಾಮ್ರಾಜ್ಯವನ್ನು ಅನುಭವಿಸಬೇಕಲ್ಲ, ಅದಕ್ಕಾದರೂ ನಿಮ್ಮ ದೇಹ ಸ್ಪಂದಿಸಬೇಕು. ಇಲ್ಲ ಅಂದ್ರ ನೀವು ಸಾಧಿಸಿದ ಸಾಮ್ರಾಜ್ಯವನ್ನು ಸಂತೋಷದಿಂದ ಅನುಭವಿಸಲು ಸಾಧ್ಯವಿಲ್ಲ. ಯಾಕಂದ್ರ ಈ ಪ್ರಾಪಂಚಿಕ ಜಗತ್ತಿಗೆ ಬರುವಾಗ ನಿಮ್ಮ ಜೊತೆಗೆ ಬಂದಿರುವುದು ನಿಮ್ಮ ಈ ದೇಹ ಮಾತ್ರ. ಮತ್ತೆ ನೀವು ಈ ಪ್ರಪಂಚವನ್ನು ಬಿಟ್ಟು ಹೋಗುವಾಗ ನಿಮ್ಮೊಂದಿಗೆ ಅಂತ್ಯವಾಗುವುದು ಕೂಡ ಈ ದೇಹ ಮಾತ್ರವೇ. ತಂದೆ ತಾಯಿ ಆಗಲಿ, ಗಂಡನೇ ಆಗಲಿ, ಹೆಂಡತಿಯೇ ಆಗಲಿ, ಮಕ್ಕಳಾಗಲಿ, ಸ್ನೇಹಿತರು ಬಂಧುಗಳಾಗಲಿ, ಯಾರೂ ನಿಮ್ಮೊಂದಿಗೆ ಬಂದವರು ಅಲ್ಲ, ಯಾರೂ ನಿಮ್ಮೊಂದಿಗೆ ಅಂತ್ಯವಾಗುವುದೂ ಇಲ್ಲ. ಇದು ಈ ಜೀವನದ ಕಟು ಸತ್ಯ.
ಜನನಂ ಸ ದೇಹ ಆರಂಭ, ಮರಣಂ ಸ ದೇಹ ಅಂತ್ಯ. ಈ ದೇಹದಿಂದಲೇ ಆರಂಭ, ಈ ದೇಹದಿಂದಲೇ ಅಂತ್ಯ. ಈ ದೇಹದ ಜೊತೆಗೆ ಆರಂಭವಾಗಿ ಈ ದೇಹದ ಜೊತೆಗೆ ಅಂತ್ಯವಾಗುವುದು ಜೀವನ. ನಿನ್ನಲ್ಲಿ ಅಪ್ಪ, ಅಮ್ಮ, ವಿದ್ಯೆ, ಐಶ್ವರ್ಯ, ಆಡಂಬರ, ಆಳು ಕಾಳು, ಹೆಂಡತಿ, ಮಕ್ಕಳು, ಸ್ನೇಹಿತರು, ಸಂಬಂಧಿಕರು, ಅಭಿಮಾನಿಗಳು, ಆರಾಧಕರು ಎಲ್ಲರೂ ಇದ್ದಾರೆ. ಆದರೆ ಅದು ನಿನ್ನ ದೇಹ ಒಂದಿದ್ದರೆ ಎಲ್ಲವೂ ಸತ್ಯ. ಈ ದೇಹವಿಲ್ಲದಿದ್ದರೆ ಎಲ್ಲವೂ ನಶ್ವರ. ಈ ದೇಹ ಇಲ್ಲ ಅಂದ್ರೆ ಯಾವ ಸಂಬಂಧಗಳೂ ಇಲ್ಲ. ನಿನ್ನ ದೇಹವೇ ನಿನ್ನ ಮನೆ, ನಿನ್ನ ದೇಹವೇ ನಿನ್ನ ಆಸ್ತಿ, ನಿನ್ನ ದೇಹವೇ ನಿನ್ನ ಸಂಪತ್ತು, ನಿನ್ನ ದೇಹದ ಆರೋಗ್ಯವೇ ನಿನ್ನ ಭಾಗ್ಯ. ಹಾಗಾಗಿ ದೇಹವನ್ನು ಪರಿಶುದ್ಧವಾಗಿಟ್ಟುಕೊಳ್ಳುವುದು ನಿಮ್ಮ ಕರ್ತವ್ಯ. ಹೌದಾ ಇಲ್ಲ? ಉತ್ತಮ ಜೀವನ ಬೇಕು ಅಂದ್ರೆ ದೇಹ ಗಟ್ಟಿಯಾಗಿರಬೇಕಲ್ಲ, ದೇಹ ಪರಿಶುದ್ಧವಾಗಿರಬೇಕಲ್ಲ. ಅದಕ್ಕಾಗಿ ದೇಹವನ್ನು ಪರಿಶುದ್ಧವಾಗಿ ಇಟ್ಟುಕೊಳ್ಳಬೇಕು. ದೇಹವನ್ನು ಪರಿಶುದ್ಧವಾಗಿಟ್ಟುಕೊಳ್ಳುವುದು ಹೇಗೆ? ಕಾಯಕವ ಮಾಡು, ಕಾಯ ಕವಾ ಮಾಡು. ಕಾಯ ಅಂದ್ರ ದೇಹ, ಕವಾ ಕವಾ ಅಂದ್ರ ಗೊತ್ತಲ್ಲ, ರುಚಿ, ರುಚಿಯಾದಂಥ ಪದಾರ್ಥ, ಸಿಹಿ, ಸಿಹಿಯಾದಂಥ ಪದಾರ್ಥ ಅಂದ್ರ ಮಿದ್ದು. ಈ ದೇಹವನ್ನು ಮಿದ್ದಿ ಸಿಹಿಯಾದಂಥ ಪದಾರ್ಥವನ್ನು ಮಾಡು. ಈ ದೇಹವನ್ನು ದಣಿಸು, ಸತ್ ಕಾರ್ಯಗಳ ಮಾರ್ಗಕ್ಕೆ ದುಡಿಸು, ದಂಡಿಸು. ದಂಡಿಸಿ ಪರಿಶುದ್ಧವಾಗಿಟ್ಟುಕೊಳ್ಳಲು ಕಾಯಕವ ಮಾಡು. ದಣಿದಾಗಲೇ ನೆಮ್ಮದಿ, ಕಷ್ಟ ಕಂಡಾಗಲೇ ಸುಖದ ಅನುಭವ. ನೆಮ್ಮದಿ ಅಂದರೆ ಏನು? ಸುಖ ಅಂದರೆ ಏನು? ಈ ಜೀವನ ಅಂದರೆ ಏನು? ಈ ಸಾಧನೆ ಅಂದರೆ ಏನು? ನಿನ್ನ ದೇಹವೇ ಸೈನ್ಯ, ಮನಸ್ಸು ಸಾರಥಿ, ಆತ್ಮ ಅಧಿಪತಿ. ಪರಮಾತ್ಮನ ಹುಡುಕುವ ಹೋರಾಟವೇ ನೆಮ್ಮದಿ, ಸುಖ, ಜೀವನದ ಸಾಧನೆ. ಇದ ಜೀವನ.
ಕಾಯಕ ಅಂದ್ರೆ ಹೆಂಗಿರಬೇಕು, ಕಾಯಕದ ಮಾರ್ಗ ಹೆಂಗಿರಬೇಕು, ಕಾಯಕದ ತತ್ವ ಏನಿರಬೇಕು? ಧ್ಯಾನಂ ಜ್ಞಾನಂ ಯೋಗಂ ಸುಯೋಚನಾಂ ಕರ್ಮ ಸುಭೋಜನ ದಾನ ಸಪ್ತಃ ಕಾಯಕ ತತ್ವಾನಿ. ಇದು ಭಗವಂತನ ಸೂತ್ರ. ಜೀವನದ ಸಾಧನೆಗೆ 7 ತತ್ವ. ಧ್ಯಾನ, ಜ್ಞಾನ, ಯೋಗ, ಸುಯೋಚನ, ಕರ್ಮ, ಸುಭೋಜನ ಮತ್ತು ದಾನ. 7 ಕಾಯಕದಲ್ಲಿ ಇರಬೇಕಾದಂಥ, ಜೀವನದಲ್ಲಿ ಇರಬೇಕಾದಂತಹ ತತ್ವಗಳು ಭಗವಂತನ ಸೂತ್ರ. ಇದು ಭಗವಂತನ ತೇರಿ. ಧ್ಯಾನದಿಂದ ಜ್ಞಾನವನ್ನು ಪಡೆದು ಜ್ಞಾನದಿಂದ ಯೋಗವನ್ನು ಮಾಡು. ಧ್ಯಾನದಿಂದ ಜ್ಞಾನವನ್ನು ಪಡೆದು ಜ್ಞಾನದಿಂದ ಯೋಗವನ್ನು ಮಾಡು. ಯೋಗದಿಂದ ಸುಯೋಚನೆ, ಉತ್ತಮ ಯೋಚನೆಯನ್ನ ಮಾಡು. ಶುದ್ಧ ಯೋಚನೆ ಅಂದರೆ ಉತ್ತಮ ಯೋಚನೆಯಿಂದ ಕರ್ಮ ಅಂದ್ರ ಕಾಯಕ, ಉತ್ತಮ ಕಾಯಕವನ್ನು ಮಾಡು. ಉತ್ತಮ ಕರ್ಮದಿಂದ ಬಂದ ಫಲದಿಂದ ಸುಭೋಜನ ಅಂದ್ರ ಉತ್ತಮವಾದ ಊಟವನ್ನು ಮಾಡು. ಉಳಿದರಲ್ಲಿ ಒಂದಷ್ಟು ಫಲವನ್ನು ದಾನವನ್ನು ಮಾಡು. ಇದುವೇ ಉತ್ತಮ ಜೀವನದ ಸೂತ್ರ. 7 into 1 is equal to 1. 7 ತತ್ವ, ಒಂದು ಕಾಯಕ, ಒಂದು ಉತ್ತಮ ಜೀವನ. 7 ತತ್ವ ಇಂಟು ಒಂದು ಕಾಯಕ is equal to ಒಂದು ಉತ್ತಮ ಜೀವನ. 7 into 1 is equal to 1. ಈ 7 ಗುಣಗಳು ದೇಹದೊಂದಿಗೆ ಗುಣಿಸಿಕೊಂಡರೆ, ಕಾಯಕದಲ್ಲಿ ಅಳವಡಿಸಿಕೊಂಡರೆ ದೇಹವು ಶುದ್ಧ, ಮನಸ್ಸು ಶುದ್ಧ, ಆತ್ಮನೂ ಶುದ್ಧ, ಪರಿಸರವು ಶುದ್ಧ. ಇದು ಪ್ರಕೃತಿ ಧರ್ಮ. ಇದುವೇ ಸಾಧನೆಯ ಸೂತ್ರ. ತನ್ನೊಳಗಡೆ ತಾನರಿತರೆ ಆತ್ಮನೇ ಪರಮಾತ್ಮ. ಇದುವೇ ಆತ್ಮಜ್ಞಾನ. ಇದುವೇ ವೇದ ವೇದಾಂತ ದೈವವಾಣಿ. ಇದುವೇ ಪರಮಾತ್ಮನ ನುಡಿ, ಆತ್ಮಜ್ಞಾನಿಯ ಗುರುವಾಣಿ. ಸರ್ವೇ ಜೀವರಾಶಿ ಸುಖಿನೋ ಭವಂತು.